ಪ್ರಮುಖವಾದ ವಿಚಾರ ಸರ್ ಈಗ ಆರ್ ಎಸ್ ಎಸ್ ಶಾಖೆಗಳಿಗೆ ಸರ್ಕಾರಿ ಜಾಗಗಳಲ್ಲಿ ನಿಷೇಧ ಇರಬೇಕು ಅಂತ ಪ್ರಿಯಾಂಕರ್ಗೆ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ನೋಡಿ ಆರ್ ಎಸ್ ಎಸ್ ಸಂಸ್ಥೆ ಅದು ಒಂದು ಪೊಲಿಟಿಕಲ್ ಸಂಸ್ಥೆ ಅವ್ರು ಹೇಳ್ಕೋಬಹುದು ನಾವು ಸಾಮಾಜಿಕ ಕಲ್ಚರಲ್ ಆರ್ಗನೈಸೇಷನ್ ಸಾಂಸ್ಕೃತಿಕ ಸಂಸ್ಥೆ ಅವೆಲ್ಲ ಹೇಳ್ಕೋಬಹುದು ಆದ್ರೆ ನೇರವಾಗಿ ರಾಜಕೀಯದಲ್ಲಿ ಆರ್ ಎಸ್ ಎಸ್ ಇನ್ವಾಲ್ವ್ ಆಗಿರುವಂತದ್ದು ಅದ್ರ ಬಗ್ಗೆ ಯಾವುದೇ ರೀತಿ ಏನು ಅನುಮಾನನೇ ಇಲ್ಲ ಸಾರ್ವಜನಿಕರು ಕೂಡ ಗೊತ್ತಿದೆ ಆರ್ ಎಸ್ ಎಸ್ ಬಿಜೆಪಿ ಬಜರಂಗ್ ದಳ ಮತ್ತು ಇದೆಲ್ಲ ಎ ಬಿ ವಿ ಪಿ ಇದೆಲ್ಲ ಅಂಗಸಂಸ್ಥೆಗಳು ಎಲ್ಲ ಪೊಲಿಟಿಕಲ್ ಸಂಸ್ಥೆಗಳು ಮತ್ತು ಪೊಲಿಟಿಕ್ಸಲ್ಲಿ ಇನ್ವಾಲ್ವ್ ಆಗ್ತಾರೆ ಸರ್ಕಾರಗಳನ್ನು ತೆಗೆಯೋದರಲ್ಲಿ ಸಚಿವರುಗಳನ್ನು ಬದಲಾಯಿಸೋದರಲ್ಲಿ ಮುಖ್ಯಮಂತ್ರಿಗಳ ಬದಲಾಯಿಸೋದರಲ್ಲಿ ಬಿ ಜೆ ಪಿಯ ಪಕ್ಷದ ಅನೇಕ ತೀರ್ಮಾನಗಳಲ್ಲಿ ಆರ್ ಎಸ್ ಎಸ್ ಇನ್ವಾಲ್ವ್ಮೆಂಟ್ ಇದೆ ಅದರ ಬಗ್ಗೆ ಎರಡು ಮಾತಿಲ್ಲ ಆಯಿತಾ ಆದ್ದರಿಂದ ಇದು ಒಂದು ಪೊಲಿಟಿಕಲ್ ಆರ್ಗನೈಸೇಷನ್ನೇ ಆದ್ದರಿಂದ ಸರ್ಕಾರಿ ಜಾಗಗಳಲ್ಲಿ ಸಂಘ ಪರಿವಾರದವರು ಆರ್ ಎಸ್ ಎಸ್ ಅವರು ಉಪಯೋಗಿಸುವಂಥದ್ದು ಯಾವುದೇ ಕಾರಣಕ್ಕೂ ಅದು ಸರಿಯಲ್ಲ ಅವ್ರು ಖಾಸಗಿ ಭೂಮಿಗಳಲ್ಲಿ ಏನಾದರೂ ಮಾಡ್ಕೋಬೋದು ಎಲ್ಲಿ ಜಾಗಗಳಿರ್ತದೆ ಅಲ್ಲಿ ಅವ್ರು ಅವ್ರ ಪರ್ಮಿಷನ್ ತೊಗೊಂಡು ಮಾಡ್ಕೋಬೋದು ಅದೇ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಮತ್ತು ಅದನ್ನೆಲ್ಲ ಮಾಡತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ ಅದರಿಂದ ಖಂಡಿತ ಅದನ್ನು ಅವಕಾಶ ಕೊಡಬಾರ್ದು ಕೇಂದ್ರ ಸರ್ಕಾರ ಕೂಡ ಏನು ಅಧಿಕಾರಿಗಳಿಗೆ ಆರ್ ಎಸ್ ಎಸ್ಸಿನ ಸದಸ್ಯರಾಗೋದಕ್ಕೆ ಅಧಿಕೃತ ಅವಕಾಶ ಕೊಟ್ಟಿರೋದು ಕೂಡ ತಪ್ಪು ಯಾಕೆಂದರೆ ಪೊಲಿಟಿಕ್ಸು ಬ್ಯೂರೋಕ್ರೆಸಿಯಲ್ಲಿ ಎಂಟ್ರ್ ಆಗಬಾರ್ದು ನಾಳೆ ಜಜ್ಗಳು ಕೂಡ ನೀವು ಕೂಡ ಆರ್ ಎಸ್ ಎಸ್ ಸದಸ್ಯರಾಗ್ಬೋದು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋದು ಪೊಲೀಸ್ ಅಧಿಕಾರಿಗಳಿಗೆ ನೀವು ಆರ್ ಎಸ್ ಎಸ್ ಸದಸ್ಯರಾಗಿ ಅಂತ ಹೇಳ್ಕೊಳ್ಳುವಂಥದ್ದು ಇದೆಲ್ಲ ಕೂಡ ಖಂಡಿತವಾಗಿಯೂ ಸರಿಯಲ್ಲ ಅದು ಕೂಡ ತಪ್ಪಿನ ನಿರ್ಧಾರ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು ಇಲ್ಲಿ ಖಂಡಿತ ಅವರಿಗೆ ಅವಕಾಶ ಕೊಡಬಾರ್ದು ಹೇಳಿದ್ರೆ ಈಗ ನಾಳೆ ನಾವು ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಕೂಡ ಅವಾಗ ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಮಾಡೋದಕ್ಕೆ ಅವಕಾಶ ಕೊಟ್ಟಂಗೆ ಕೊಡ್ತಕ್ಕಂಥದ್ದು ಕೂಡ ಅದು ಮುಂದೆ ಆ ಥರ ಅದಕ್ಕೂ ಕೂಡ ಅವಕಾಶ ಸಿಗಬಾರ್ದು ಸೊ ಇದು ಅವ್ರು ಹೇಳಿರೋದ್ರಲ್ಲಿ ಏನು ತಪ್ಪೇನಿಲ್ಲ ಏನು ಪೊಲೀಸಿನ ಪರ್ಮಿಷನ್ ತಗೊಂಡು ಯಾವ ರೀತಿಯಾಗಿ ಮಾಡೋದಕ್ಕೆ ಅವಕಾಶ ಇದೆ ಪ್ರಕಾರ ಆ ಥರ ಮಾಡಲಿ ಇದು ನಮ್ಮ ದೇಶ ನಾವು ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿರುವಂಥದ್ದು ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ಅದರಲ್ಲಿ ಆರ್ ಎಸ್ ಎಸ್ ಇನ್ವಾಲ್ವ್ಮೆಂಟ್ ಇರಲಿಲ್ಲ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಅವರು ಇಲ್ಲ ಏನಾದರೂ ತ್ಯಾಗ ಮಾಡಿದ್ರೆ ದೇಶಕ್ಕೋಸ್ಕರ ಸ್ವತಂತ್ರ ಸಂಗ್ರಾಮದಲ್ಲಿ ಇಲ್ಲ ಅವ್ರದ್ದು ಏನಂತ ಹೇಳಿದ್ರೆ ಬರೀ ಹಿಂದೂ ರಾಷ್ಟ್ರ ಹಿಂದುತ್ವ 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 ಅದು ಬಿಟ್ಟರೆ ಅವರು ಜ ಜನರನ್ನು ದ್ವೇಷಿಸುವಂಥದ್ದು ದೇಶವನ್ನು ಒಂದು ರೀತಿ ಒಬ್ಬರು ಒಂದು ಕೋಮು ಮೇಲೆ ಅವರು ಹೇಗಾದರೂ ಮಾಡಿ ಅವರನ್ನು ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಟ್ಕೊಡೋದು ಅದು ಅವರ ಸಿದ್ಧಾಂತ ಅವರ ತತ್ವನೇ ಅದು ಫ್ಯಾಸಿಸ್ಟ್ ಪಾರ್ಟಿ ಅದು ಅಲ್ವಾ ದೇಶದ ಧ್ವಜವನ್ನೇ ಆರಿಸಿರಲಿಲ್ಲ ಆರ್ ಎಸ್ ಒಂದು ಅವರ ಒಂದು ಕಚೇರಿಯಲ್ಲಿ ಇತ್ತೀಚಿನ ದಿವಸವರೆಗೂ ದೇಶದ ಧ್ವಜವನ್ನೇ ಆರಿಸಕ್ಕೆ ತಯಾರಾಗಿರಲಿಲ್ಲ ದೇಶದ ಧ್ವಜವನ್ನು ಒಪ್ಪುಳಕೂ ಕೂಡ ತಯಾರಾಗಿರಲಿಲ್ಲ ಈ ಥರದ ಸಂಘಟನೆ ಅದು ಫ್ಯಾಸಿಸ್ಟ್ ಪಾರ್ಟಿ ಅದು ಆ ಫ್ಯಾಸಿಸ್ಟ್ ಸಂಘಟನೆ ಅದು ಅವರು ಬಟ್ ನಮ್ಮ ದೇಶದ ಸ್ವಾತಂತ್ರ್ಯ ಇದೆ ಎಲ್ಲ ರೀತಿಯ ಸಂಘ ಸಂಸ್ಥೆಗಳು ಮಾಡೋದಕ್ಕೆ ಅಥ್ವಾ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ಅದು ನಮ್ಮ ಮೂಲಭೂತ ಹಕ್ಕು ಸಂವಿಧಾನ ಕೊಟ್ಟಿರುವಂಥ ಹಕ್ಕು ಅದು ಹಿಂದೂ ಆಗಿರ್ಬೋದು ಸಿಖ್ ಆಗಿರ್ಬೋದು ಮುಸ್ಲಿಮ್ ಆಗಿರ್ಬೋದು ಕ್ರಿಶ್ಚಿಯನ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಅದು ಯಾವುದೇ ಸಂಘಟನೆ ಮಾಡಿದ್ರೆ ನಿಮ್ಮ ಅವಕಾಶ ಇದೆ ಅದಕ್ಕೆ ಆರ್ ಎಸ್ ಎಸ್ ಕೂಡ ಅವ್ರದ್ದೇ ಆದ ಸಂಘಟನೆ ಮಾಡೋ ಅವಕಾಶ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ ಆದರೆ ಅವರು ಪೊಲಿಟಿಕಲ್ ಆರ್ಗನೈಜೇಷನ್ ಅದು ಸಿ ಏನೇ ಯಾರು ಇಡೀ ದೇಶಕ್ಕೆ ಗೊತ್ತು ನಿಮಗೂ ಕೂಡ ಗೊತ್ತು ಎಷ್ಟರ ಮಟ್ಟಿಗೆ ಅವರು ಪೊಲಿಟಿಕಲ್ ಆ್ಯಕ್ಟಿವಿಟಿಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಬಿ ಕರ್ನಾಟಕದಲ್ಲಿ ಬಿ ಜೆ ಪಿಯಲ್ಲೇ ಅನೇಕ ತೀರ್ಮಾನಗಳು ಕೇಶಕೃಪದಲ್ಲೇ ಆಗ್ತದೆ ಅಲ್ವಾ ಅದಕ್ಕೋಸ್ಕರ ಇದ್ರ ಬಗ್ಗೆ ಏನು ಅನುಮಾನ ಇದೆಯಾ ಏನಿದೆ ಯಾವುದೇ ಪೊಲಿಟಿಕಲ್ ಲಿಂಕ್ಸ್ ಇರುವಂತಹ ಸಂಘಟನೆಗಳು ಸಂಸ್ಥೆಗಳು ಪಕ್ಷಗಳಿಗೆ ಸರ್ಕಾರಿ ಜಾಗಗಳಲ್ಲಿ ಉಪಯೋಗಿಸ್ಕೊಳುವಂತದ್ದು ಯೂನಿವರ್ಸಿಟಿಗಳಲ್ಲಿ ಎಲ್ಲಾ ರೀತಿಯ ಇವರು ಪ್ರವೇಶ ಮಾಡಕ್ ಪ್ರಯತ್ನ ಮಾಡ್ತಾರೆ ಯೂನಿವರ್ಸಿಟಿ ಒಳಗಡೆ ಪ್ರವೇಶ ಮಾಡೋದಕ್ಕೆ ಯಾಕಂದ್ರೆ ಅವರು ಇತಿಹಾಸವನ್ನು ತಿರುಚಿಸ್ಬೇಕು ಮತ್ತು ಜನರಿಗೆ ಒಂದು ಏನು ಅವ್ರದೇ ಆದಂಥ ಸಿದ್ಧಾಂತವನ್ನು ಅವರ ಒಂದು ಮಕ್ಕಳ ಮನಸ್ಸಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಅವರು ಪ್ರಯತ್ನ ಮಾಡ್ತಾರೆ ಇದೆಲ್ಲ ಅವರಲ್ಲಿರುವಂಥ ವ್ಯವಸ್ಥಿತವಾದಂಥ ಒಂದು ಸಂಘಟನೆ ಅದು ಅದರ ಬಗ್ಗೆ ನಾವು ವ್ಯವಸ್ಥಿತವಾದಂಥ ರೀತಿಯಾಗಿ ಅವ್ರು ಮಾಡ್ತಾರೆ ಮತ್ತು ಅದು ಖಂಡಿತವಾಗಿಯೂ ನಮ್ಮ ಪ್ರಜಾಪ್ರಭುತ್ವ ಬಹುಮುಖಿ ಸಂಸ್ಕೃತಿಗೆ ವಿರುದ್ಧವಾಗಿರುವಂಥದ್ದು ಹಿಂದೆ ಯಾವುದೇ ಸುಧಾರಣೆಗಳಿಗೆ ಆರ್ ಎಸ್ ಎಸ್ಸು ಹಿಂದೂ ಈ ಹಿಂದುತ್ವ ಸಂಘಟನೆಗಳು ಹಿಂದೂ ಸಂಘಟನೆ ಹಿಂದುತ್ವ ಸಂಘಟನೆಗಳು ಒಪ್ತಾ ಇರಲಿಲ್ಲ ಹಿಂದೂ ನಮ್ಮ ಏನು ಸುಧಾರಣೆ ಆಗ್ತಕ್ಕಂಥ ಅಂತರ್ಜಾತಿ ವಿವಾಹಗಳಿಗೆ ಮೊದಲು ಅವರು ಒಪ್ಪಿಗೆ ಇರಲಿಲ್ಲ ಧರ್ಮ ಈಗ ಈಗ ವಿರೋಧ ಮಾಡ್ತಾರಲ್ಲ ಹಿಂದೆ ಸಾವಿರದ ಒಂಬೈನೂರ ಮೂವತ್ತು ನಲವತ್ತನೇ ಇಸ್ವಿಯಲ್ಲಿ ಅಂತರ್ಜಾತಿ ವಿವಾಹಗಳು ಕೂಡ ಈ ಹಿಂದುತ್ವ ಸಂಘಟನೆಗಳು ವಿರೋಧ ಮಾಡೋರು ಅವ್ರಿಗೆ ಹೇಳಿದ್ರೆ ಈ ಒಂದು ಏನು ಜಾತಿಯ ವ್ಯವಸ್ಥೆ ಈ ಈ ಶ್ರೇಣಿ ಶ್ರೇಣೀಕೃತ ಸಮಾಜ ಅದೇ ರೀತಿಯಾಗಿ ಇರಬೇಕು ಅಂತ ಇರುವಂಥ ಸಿದ್ಧಾಂತ ಅವ್ರದ್ದು ಸೊ ಆ ಕಾನ್ಸೆಪ್ಟಲ್ಲಿ ಸಂಘಟನೆಗೆ ನಾವು ಅದಕ್ಕೆ ಯಾಕೆ ಕ್ಯಾಬಿನೆಟ್ ಡಿಸಿಷನ್ ಯಾಕೆ ಬೇಕು ಸರ್ ಕಾಂಗ್ರೆಸ್ ನಾಯಕರಲ್ಲೂ ಕೂಡ ಒಂಥರ ಭಿನ್ನ ಹೇಳಿಕೆ ಹೇಳಿದೆ ಸರ್ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಗೀತೆ ಆಡ್ತಾರೆ ನಾನು ಕೂಡ ಆರ್ ಎಸ್ ಅವ್ರೇ ನೋಡಿ ಅವರು ಹೇಳಿರುವಂಥ ಉದ್ದೇಶನೇ ಬೇರೆ ನನಗೆಲ್ಲ ಗೊತ್ತಿದೆ ಅಂತ ಹೇಳಿದ್ರು ಅಷ್ಟೇ ನಿಮ್ಮ ಇತಿಹಾಸ ಎಲ್ಲಾ ಗೊತ್ತಿದೆ ನಿಮ್ಮ ಇತಿಹಾಸ ಇದೆ ಇತಿಹಾಸ ಇಲ್ಲ ಅಂತ ಈಗ ಕಾಂಗ್ರೆಸ್ಗೆ ನೂರ ಎಷ್ಟು ಎಂಟು ಸಾವಿರದ ಎಂಟುನೂರ ಎಂಬತ್ತೈದನೇ ಇಸ್ವಿಯಿಂದ ನಮ್ಮ ಪಕ್ಷ ಇದೆ ನಮ್ಮದು ಇತಿಹಾಸ ಇದೆ ಆರ್ ಎಸ್ ಎಸ್ ಕೂಡ ಇತಿಹಾಸ ಇದೆ ಅದು ಇತಿಹಾಸದಲ್ಲಿ ಇತಿಹಾಸದ ನೋಡಿದ್ರೆ ಗೊತ್ತಾಗ್ತದೆ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಅಲ್ಲಿ ಆರ್ ಎಸ್ ಎಸ್ ಇಲ್ಲವೇ ಇಲ್ಲ ಅದರ ಅದರ ಅವರ ಇತಿಹಾಸ ಅವ್ರಿಗೆ ಯಾವುದೇ ರೀತಿಯ ಅವ್ರಿಗೆ ಅದಕ್ಕೋಸ್ಕರ ಸರ್ದಾರ್ ಪಟೇಲ್ ಬೇಕು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬೇಕು ಭಗತ್ ಸಿಂಗ್ ಬೇಕು ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಯಾರೂ ಇಲ್ಲ ಅವರಲ್ಲಿ ಯಾವ ನಾಯಕ ಸಿಗೋದಿಲ್ಲ ಅದಕ್ಕೆ ಬೇರೆ ಕಡೆ ಹುಡ್ಕೊಂಡು ಅವ್ರನ್ನ ಬಂದು ಅದನ್ನೆಲ್ಲ ಕೂಡ ಜನರಿಗೆ ಅವರೆಲ್ಲರೂ ಕೂಡ ಸುಭಾಷ್ ಚಂದ್ರ ಬೋಸ್ ಭಗತ್ ಸಿಂಗ್ ಎಲ್ಲರೂ ಕೂಡ ಆ ಹಿಂದುತ್ವ ಸಿದ್ಧಾಂತದ ವಿರುದ್ಧವಾಗಿದ್ದಂಥ ಇದ್ದಂಥವ್ರೆ ಅಂಬೇಡ್ಕರ್ ಕೂಡ ಸಂಪೂರ್ಣ ಇದ್ದಂಥವ್ರೆ ಆದರೆ ಅವ್ರಿಗೆ ಅವ್ರ ಓನ್ ಹೀರೋಸ್ ಇಲ್ಲ ಅಲ್ಲ ಅದಕ್ಕೆ ಬಾರೋ ಮಾಡ್ತಾರೆ ಹೀರೋಗಳನ್ನ ಅವ್ರನ್ನ ತೊಗೊಂಡು ಅಡಾಪ್ಟ್ ಮಾಡ್ಕೊಂಬಿಟ್ಟು ಇವರೇ ದೊಡ್ಡ ದೊಡ್ಡ ಹೀರೋಗಳು ಅಂತ ತೋರಿಸ್ಕೊಳ್ಳ ನಮ್ಮವರು ಅಂತ ತೋರಿಸ್ಕೊಳಕ್ ಹೋಗ್ತಾರೆ ಅದು ಯಾಕಂದ್ರೆ ಅವರ ಅದು ಇತಿಹಾಸನೇ ಅದು ಇತಿಹಾಸನೇ ರಾಜಕೀಯ ಅಲ್ಲ ರೀ ಈಗ ಸರ್ಕಾರಿ ಜಾಗಗಳಲ್ಲಿ ರಾಜಕೀಯಕ್ಕೆ ಬಳಕೆ ಅಷ್ಟೇ ಅದು ರಾಜಕೀಯ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಭೂಮಿಯಲ್ಲಿ ಸರ್ಕಾರಿ ಸಂಸ್ಥೆಗಳಲ್ಲಿ ರಾಜಕೀಯ ಸಂಘಟನೆಗಳಿಗೆ ಅವಕಾಶ ಇರ್ತದೆ ಯಾವುದೇ ರಾಜಕೀಯ ಸಂಘಟನೆ ಅವಕಾಶ ಇರಬಾರ್ದು ಅದು ಆರ್ ಎಸ್ ಎಸ್ ಕೂಡ ಒಂದು ರಾಜಕೀಯ ಸಂಘಟನೆ ಸುಮ್ನೆ ಅವ್ರು ಬಹಳ ಬುದ್ಧಿವಂತಿಕೆಯಿಂದ ಏನು ಜನರಿಗೆ ಏನು ಜನ ದೊಡ್ಡ ಈಗ ಹೌದ್ರಿ ವಿದ್ಯಾ ಸಂಸ್ಥೆಗಳು ಎನ್ ಎಸ್ ಯು ಐ ಎ ಬಿ ವಿಪಿ ಅವರು ವಿದ್ಯಾರ್ಥಿಗಳ ಮಧ್ಯೆ ಹೋಗಿ ಅವ್ರ ಕೆಲಸ ಮಾಡ್ತಾರೆ ಅದು ಬೇರೆ ವಿಷಯ ಈಗ ಡೆಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ಸ್ ಆಗ್ತದೆ ಸ್ಟೂಡೆಂಟ್ ಪಾಲಿಟಿಕ್ಸ್ ಇರ್ತದೆ ಬಟ್ ಅದು ಬೇರೆ ಅದು ಈಗ ನಾಳೆ ಎಲ್ಲರೂ ಕೂಡ ನಾಳೆ ಸಂಸ್ಥೆಗಳಲ್ಲಿ ನಾನು ಕಾಂಗ್ರೆಸ್ ಅವರು ಹೋಗ್ಬಿಟ್ಟು ಅವನೊಂದು ಫಂಕ್ಷನ್ ಮಾಡೋಕ್ಕಾಗ್ತದ ನನ್ನ ಕಾರ್ಯಕ್ರಮವನ್ನು ನಾವು ಮಾಡೋಕ್ಕಾಗೋದಿಲ್ಲ ಸೊ ನಾನು ಅದು ಅದೇ ಹೇಳು ಹೇಳುವಂಥದ್ದು ಎ ಬಿ ವಿ ಪಿ ಆಗಿ ಎನ್ ಎಸ್ ಯು ಆಗಲಿ ಹೋಗಿ ಅವರ ಫಂಕ್ಷನ್ಗಳೇ ಕಾಲೇಜ್ ಕ್ಯಾಂಪಸಲ್ಲಿ ಮಾಡೋಕ್ಕಾಗಲ್ಲ ಸ್ಟೂಡೆಂಟ್ಸ್ ವಿಚಾರದಕ್ಕೆ ಬಂದಾಗ ಅವ್ರು ಹೋಗಿ ಅಲ್ಲಿ ಇನ್ವಾಲ್ವ್ ಆಗ್ಬೋದು ಅವ್ರದ್ದು ಏನಾದರೂ ವೈಯಕ್ತಿಕ ಎನ್ ಎಸ್ ಯು ಸಂಘ ಒಂದು ಸಮಾವೇಶ ಎ ಬಿ ಬಿ ಪಿ ಸಮಾವೇಶ ಮಾಡಬೇಕು ಅಂತ ಹೇಳಿದ್ರೆ ಅದು ಅವರ ಒಂದು ಬೇರೆ ಸ್ಥಳಗಳ ಮಾಡ್ಬೇಕು ಅಲ್ಲ ನೋಡಿ ಇವತ್ತು ಅತಿ ಹೆಚ್ಚು ಹಣ ಇರುವಂತಹ ಸಂಸ್ಥೆ ಆರ್ ಎಸ್ ಎಸ್ ಅತಿ ಹೆಚ್ಚು ಭೂಮಿ ಇವತ್ತು ಎಷ್ಟು ಭೂಮಿಗಳು ಅವ್ರಿಗೆ ಅವ್ರ ಕೈಗೆ ಸೇರಿದೆ ಎಷ್ಟು ದುಡ್ಡು ಅವರಲ್ಲಿ ಇದೆ ಮತ್ತು ಆ ಸಂಘಟನೆ ಈ ರಾಜ ಈ ದೇಶದ ರಾಜಕಾರಣದಲ್ಲಿ ಯಾವ ದೊಡ್ಡ ಪ್ರಮಾಣ ದೊಡ್ಡ ಪಾತ್ರ ವಹಿಸಿದೆ ಅದು ಯಾರು ಕೂಡ ಅಲ್ಲಿಗೆಳೆದಕ್ಕೆ ಸಾಧ್ಯನೇ ಇಲ್ಲ ಆಯ್ತಾ ಅದಕ್ಕೋಸ್ಕರ ಅದ್ರ ಬಗ್ಗೆ ಏನ್ ಚರ್ಚೆ ಮಾಡೋದ ಅವಶ್ಯಕತೆ ಇದನ್ರಿ ಇಡೀ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಸರ್ ಈಗ ಗ್ಯಾರಂಟಿ ಯೋಜನೆಗಳು ನಮ್ಮ ಈ ಇಡೀ ದೇಶಕ್ಕೆ ಮಾದರಿಯಾದಂತ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರ ಕೊಟ್ಟಿದೆ ಮತ್ತು ಈಗಾಗಲೇ ಎರಡು ವರ್ಷಕ್ಕಿಂತ ಹೆಚ್ಚು ಈಗ ಅದು ಇಂಪ್ಲಿಮೆಂಟ್ ಆಗಿ ಜನರಿಗೆ ಅದರಿಂದ ಬಹಳ ದೊಡ್ಡ ಪ್ರಮಾಣದ ಅನುಕೂಲ ಆಗಿರುವಂತದ್ದು ಕೂಡ ಸ್ಪಷ್ಟವಾದಂತ ವರದಿಗಳಿದೆ ಅದೇ ಯಾರೇ ಏನೇ ಹೇಳಿಕೆಗಳು ಕೊಡ್ಬೋದು ಆದರೆ ಗ್ಯಾರಂಟಿ ಯೋಜನೆಗಳು ಇದು ನಮ್ಮ ಸರ್ಕಾರದ ದೊಡ್ಡ ಒಂದು ಮಹತ್ವಾಕಾಂಕ್ಷೆಯ ಒಂದು ಕಾರ್ಯಕ್ರಮ ಒಂದು ಯೋಜನೆ ಇದು ಇಡೀ ದೇಶಕ್ಕೇನೆ ಒಂದು ಮಾದರಿ ಅಂತನೂ ಹೇಳಕ್ಕೆ ಬಯಸ್ತೇನೆ ಮತ್ತು ಇದರಿಂದ ಸಮಾಜದ ಬದಲಾವಣೆ ಆಗ್ತಕ್ಕಂಥದ್ದಕ್ಕೆ ಇದು ಭಾಳ ದೊಡ್ಡ ಪಾತ್ರ ವಹಿಸಿದೆ ಅದರ ಅರ್ಥ ಎಲ್ಲ ಸರಿ ಅಂದರೆ ಇದರಲ್ಲಿ ಸುಧಾರಣೆ ಮಾಡಬೇಕು ಅಂತ ಏನು ಇದರಲ್ಲೂ ಕೂಡ ಇನ್ನೂ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸ್ವಲ್ಪ ಹಳ್ಳಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಇರ್ತದೆ ಅದನ್ನು ಸುಧಾರಣೆಗಳು ಮಾಡ್ಕೊಳ್ಳೋಣ ಅದು ಬೇರೆ ಪ್ರಶ್ನೆ ಆದರೆ ಈ ಕಾರ್ಯಕ್ರಮ ನಿಜವಾಗ್ಲೂ ಒಂದು ಕ್ರಾಂತಿಕಾರಿಯ ಕಾರ್ಯಕ್ರಮ ಇದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು ಅಭಿವೃದ್ಧಿ ಅಭಿಪ್ರಾಯ ಅದು ಅವರ ವೈಯಕ್ತಿಕ ಅಭಿಪ್ರಾಯ ಕಾಂಗ್ರೆಸ್ ಅವ್ರಿಗೂ ಕೂಡ ವೈಯಕ್ತಿಕ ಅಭಿಪ್ರಾಯಗಳು ಇರ್ತದೆ ಅವರೇನು ಕಾಂಗ್ರೆಸ್ ಅವ್ರ ಆಗಿದ ತಕ್ಷಣ ಅವ್ರ ವೈಯಕ್ತಿಕ ಅಭಿಪ್ರಾಯ ಇರಬಾರ್ದು ಅಂತ ಹೇಳಕ್ ಆಗ್ತದ ಅವರ ವೈಯಕ್ತಿಕ ಅಭಿಪ್ರಾಯ ಬಟ್ ಕ್ಯಾಬಿನೆಟ್ ತೀರ್ಮಾನ ಪಕ್ಷದ ತೀರ್ಮಾನ ಸರ್ಕಾರದ ತೀರ್ಮಾನ ಮುಗಿತಲ್ಲ ಹೌದು ನಮಗೂ ಕೂಡ ಬಹಳ ಕುತೂಹಲ ಇದೆ. ಯಾಕಂತ ಯಾಕಂದ್ರೆ ಮುಖ್ಯಮಂತ್ರಿಗಳ ಭೋಜನ ಕೂಟ ಬಹಳ ಚೆನ್ನಾಗಿರುತ್ತೆ ಅಂತ ನಾವು ಅನ್ಕೊಂಡಿರ್ತೀವಿ. ಒಳ್ಳೊಳ್ಳೆ ಎಲ್ಲಾ ಮೆನು ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿರ್ತೀವಿ. ಒಳ್ಳೆ ಊಟ ಮಾಡಬಹುದು ಅನ್ಕೊಂಡಿರ್ತೀವಿ. ಮತ್ತೆ ಒಳ್ಳೆ ಚರ್ಚೆ ಕೂಡ ಆಗುತ್ತೆ ಅನ್ಕೊಂಡಿರ್ತೀವಿ. ಇದು ಏನು ಹೇಳ್ತಿರೋದು? বিহার ಅವರು ಅಬಿ ಪವರ್ ಅವರು ಹೇಳಬೇಕು, ವಿರೋಧ ಪಕ್ಷದವ್ರು ಏನಾದರೂ ಹೇಳಬೇಕು. ಇದು ಮುಖ್ಯಮಂತ್ರಿ ಅವರು ಕರೆದಿರುವಂತದ್ದು. ಈಗ ನನಗೆ ಅಜೆಂಡಾ ಗೊತ್ತಿಲ್ಲ ಅಥವಾ ಹೋದ್ಮೇಲೆ ಗೊತ್ತಾಗುತ್ತೆ ಅಲ್ಲಿ ಹೋದ ನಂತರ ಹೇಳ್ತೀನಿ ಆದ್ರೆ ಇದರಲ್ಲಿ ಒಂದು ಸೌಹಾರ್ದ ಕೂಡ ಒಂದು ಅಂತನು ಸೌಹಾರ್ದದ ಒಂದು ಊಟ ಒಂದು ಭೋಜನ ಕೂಟ ಅಂತ ಹೇಳಬಹುದು ಮತ್ತೆ ಅನೇಕ ವಿಷಯಗಳು ಚರ್ಚೆ ಆಗ್ತದೆ ನಮ್ಮ ರಾಜ್ಯದ್ದು ಇಡೀ ದೇಶದ್ದು ಎಲ್ಲ ಕೂಡ ಚರ್ಚೆ ಆಗೇ ಆಗ್ತದೆ ನೋಡೋಣ ಏನು ಅಂತ ನೋಡಿ ಎಲ್ಲ ಅವರವರ ಒಂದು ಇದನ್ನ ಬಿಂಬಿಸುವಂತದ್ ರೀತಿ ಅಷ್ಟೇ ಯಾರಿಗೂ ಕೂಡ ಏನೂ ಗೊತ್ತಿಲ್ಲ ಅದು ಚರ್ಚೆ ಮೀಟಿಂಗ್ ಏನಾಗುತ್ತೆ ಆಮೇಲೆ ನಿಮ್ಗೆ ನಿಮಗೂ ಕೂಡ ಗೊತ್ತಾಗುತ್ತೆ ಮೀಟಿಂಗ್ ಅಲ್ಲಿ ಏನಾಯ್ತು ಆಯ್ತಾ